JanaSamruddhi News ಗೆ ಸ್ವಾಗತ ಸುಸ್ವಾಗತ. ಲೋಕಸಭಾ ಚುನಾವಣೆ ಮೈತ್ರಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಚುನಾವಣೆ ಪ್ರಚಾರ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ರವರು ಈ ದಿನ ಚುನಾವಣಾ ಪ್ರಚಾರ ಎಲ್ಲೂರು ಗ್ರಾಮ, ಹೋಳೂರು ಗ್ರಾಮ, ದಳಸನೂರು ಗ್ರಾಮ ಹಾಗೂ ಸುಗುಟೂರು ಗ್ರಾಮ ಪ್ರಚಾರ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು, ಸಹಾಯಕ ವೆಚ್ಚ ವೀಕ್ಷಕರು ಬಾಲಕೃಷ್ಣಪ್ಪ ಹಾಗೂ ಅಬೀದ್ ಹುಸೇನ್ ರವರು ಮತ್ತು ಸಿಬ್ಬಂದಿ ವರ್ಗದವರು ಪರಿಶೀಲನೆ ಮಾಡಿ ವರದಿ ಸಲ್ಲಿಸಿದರು. ಈ ಕಾರ್ಯಕ್ರಮಕ್ಕೆ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಹಾಗೂ ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿರವರು, ವೈಎ ನಾರಾಯಣಸ್ವಾಮಿರವರು, ಸಿಟಿ ರವಿರವರು, ಎಂಪಿ ಮುನಿಸ್ವಾಮಿರವರು, ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ರವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇಂದಿರಾ ಭವನ್ ರಾಜಣ್ಣರವರು, ತೂಪಲ್ಲಿ ನಾರಾಯಣಸ್ವಾಮಿ, ಮಿಸ್ಗಾನಹಳ್ಳಿ ಶ್ರೀನಿವಾಸ್, ಶಿವಪುರ ಗಣೇಶ್, ರಾಜಶೇಖರ್ ರೆಡ್ಡಿ, ಯಲ್ದೂರು ಮಣಿ, ಸದಸ್ಯರು ರಾಜಣ್ಣ, ಕೊಳತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುಗುಣ ವೆಂಕಟರಾಜ್ರವರು, ಎಸ್ಎಲ್ಎನ್ ಮಂಜುನಾಥ್ ರವರು, ಜಯರಾಮೇಗೌಡ ವಕೀಲರು, ಮುದುವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಈ ಭಾಗದ ಗಣ್ಯರು, ಹಿರಿಯರು, ಅಭಿಮಾನಿಗಳು, ಸುತ್ತಮುತ್ತಲಿನ ಗ್ರಾಮದ ಜನಸಾಮಾನ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇಂದಿರಾ ಭವನ್ ರಾಜಣ್ಣರವರು ಮಾತನಾಡಿ, ಈ ಭಾಗದಲ್ಲಿ ಈಗಾಗಲೇ ಶಾಸಕರ ಜಿಕೆ ವೆಂಕಟಶಿವಾರೆಡ್ಡಿರವರ ಸುಮಾರು ಹನ್ನೊಂದು ಸಾವಿರ ಮತಗಳಿಂದ ಗೆಲ್ಲಿಸಿದ್ದೇವೆ. ಈ ಲೋಕಸಭಾ ಚುನಾವಣೆಯ ಎರಡನೇ ಮಹಾಯುದ್ಧ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಸಹಭಾಗಿಯಾಗಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ನಮ್ಮ ಜಿಲ್ಲೆಯಿಂದ ಸುಮಾರು ಎರಡು ಲಕ್ಷ ಅಂತರದಲ್ಲಿ ಗೆಲ್ಲಿಸಬೇಕು ಹಾಗೂ ನಮ್ಮ ದೇಶಕ್ಕೆ ಮೂಲ ಆಧಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೆ ಅಧಿಕಾರ ಸ್ವೀಕರಿಸಬೇಕು. ಪ್ರತಿಯೊಬ್ಬರೂ ಮತದಾನ ತಪ್ಪದೇ ಹಾಕಬೇಕು. ಅಭ್ಯರ್ಥಿಯ ಕುಟುಂಬದವರು ಐಎಎಸ್ ಅಧಿಕಾರಿ ಹಾಗೂ ಅವರ ತಾಯಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಧಿಕಾರ ಅವಧಿಯಲ್ಲಿ ಜನರ ವಿಶ್ವಾಸ ಗಳಿಸಿದ್ದಾರೆ. ಈಗ ಅವರು ಕುಟುಂಬದ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರನ್ನು ಜಯಭೇರಿಯಾಗಿ ಗಳಿಸಬೇಕು ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಮಾತನಾಡಿ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ತಿಳಿಸಿದರು. ಲೋಕಸಭಾ ಚುನಾವಣೆ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರು ಮಾತನಾಡಿ, ಇಪ್ಪತ್ತಾರರಂದು ಚುನಾವಣೆ, ನಿಮ್ಮೆಲ್ಲರ ಮತದಾನ ಸಹಕರಿಸಬೇಕು, ನಿಮ್ಮ ಸೇವೆಗೆ ನನಗೆ ಅವಕಾಶ ನೀಡಿ, ಹೀಗೆ ಹಲವಾರು ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ಇವರ ಕುಟುಂಬದವರ ಬಗ್ಗೆ ಸುಮಾರು ದಿನಗಳಿಂದ ಗೊತ್ತು. ಅವರ ಅಧಿಕಾರ ಅವಧಿಯಲ್ಲಿ ಎಲ್ಲ ಸೌಲಭ್ಯಗಳು ಒದಗಿಸಿದ್ದಾರೆ. ಈ ದಿನ ಅಂತಹ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸಬೇಕು ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಿಟಿ ರವಿರವರು ಮಾತನಾಡಿ, ದೇಶದ ಅಭಿವೃದ್ಧಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಸಾಕ್ಷಿ.
ಎಲ್ಲ ಜನಸಾಮಾನ್ಯರ ಅಭಿವೃದ್ಧಿ ಬಗ್ಗೆ ಚಿಂತನೆ, ಹೀಗೆ ಹಲವಾರು ಸಲಹೆಗಳನ್ನು ತಿಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಪತ್ರಿಕಾ ಸುದ್ದಿ ಅವರ ಅಧಿಕಾರ ಅವಧಿಯಲ್ಲಿ ಅಭಿವೃದ್ಧಿಯ ಬಗ್ಗೆ ಸಲಹೆಗಳು ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬಂದಿರುವ ಅಧ್ಯಕ್ಷರು, ಸದಸ್ಯರು, ಗಣ್ಯರು, ಹಿರಿಯರು, ಯುವಕರು, ಸಾರ್ವಜನಿಕರು, ಈ ಭಾಗದ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರಿಗೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ನಮ್ಮ ಜಿಲ್ಲೆಯಿಂದ ಎರಡು ಲಕ್ಷ ಅಂತರ ಮತಗಳಿಂದ ಗೆಲ್ಲಿಸಬೇಕು. ನಾವು ಎಲ್ಲರೂ ಇದನ್ನ ಚಾಲೆಂಜ್ ಆಗಿ ತಗೊಳ್ಬೇಕು. ಯಾಕೆ ಅಂದ್ರೆ ಇದರಲ್ಲಿ ಇನ್ನೊಂದು ಏನು ಅಂದ್ರೆ, ನಮಗೆ ಮುಖ್ಯ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ದೇಶಕ್ಕೆ ಮೂಲ ಆಧಾರವಾಗಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಅವ ಅವರ ಒಂದು ಸೇವೆ ನಮಗೆ ಇನ್ನೂ ಗತಿ ಹೆಚ್ಚಿಗಬೇಕು. ಯಾಕೆಂದ್ರೆ ದೇಶದಲ್ಲಿ ಅತಿ ಮುಂದುವರಿದ ದೇಶವನ್ನಾಗಿ ನಮ್ಮ ಭಾರತವನ್ನು ಮಾಡ್ತಾ ಇದ್ದಾರೆ ಇವತ್ತು. ಇನ್ನೂ ಅವರಿಗೆ ಅವಕಾಶ ಸಿಕ್ಕಿದ್ರೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ. ಎಲ್ಲರೂ, ಎಲ್ಲ ಜನಾಂಗದವರು, ಎಲ್ಲ ಮತದವರು ಪ್ರಧಾನಿಗಳಾದ್ರೆ ಮತ್ತೆ ಮುಂದುವರಿಬಹುದು. ಆ ಒಂದು ಕಾರಣದಿಂದ ನಾವು ಮೋದಿಯವರ ಹೊಸಬಾಗನ್ನ ಪ್ರತಿಯೊಬ್ಬರು ಕೂಡ ಜೆ ಡಿ ಎಸ್ ಸಿಂಬಲ್ ಆದರೂ ಕೂಡ ಅದೇ ಮೋದಿಯವರ ಫೋಟೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಹುಲ್ಲುವರೆಗೆ ಓಟ್ ಕೊಟ್ಟು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಆಮೇಲೆ ಎರಡನೇದಾಗಿ ಈ ಒಂದು ಮಲ್ಲೇಶ್ ಬಾಬು ಅವರು ಹೇಳಿದ್ರು, ನಮ್ಮ ತೂಪಲ್ ನಾರಾಯಣ ಸ್ವಾಮಿ ಅವರು, ಅವರ ತಂದೆಯವರು I A S officer ಆಗಿದ್ರು, ಅವರ ತಾಯಿಯವರು ಮಂಗಮ್ಮ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ರು. ಇವರು ಬಾಬಾ ಮಲ್ಲೇಶ್ ಬಾಬು ಅವರು ಎರಡು ಸಾರಿ ಈ ಅಭ್ಯರ್ಥಿಯಾಗಿ ಸೋತಿದ್ದಾರೆ ಸ್ವಲ್ಪ ಸ್ವಲ್ಪ ಮತಗಳಲ್ಲಿ. ಈ ಸಾರಿ ಅವರ ಅದೃಷ್ಟಕ್ಕೆ ಈ ಒಂದು ಜಿಲ್ಲಾ ಪಂಚಾಯತಿ ಸೀಟು ಅವರು ಸಿಕ್ಕಿದೆ. ಯಾಕೆ ಅಂದ್ರೆ ಅವರು ತುಂಬಾ ಉತ್ತಮರು. ಲೋಕಸಭೆ ಲೋಕಸಭೆ ಜಿಲ್ಲಾ ಸಾರಿ ಲೋಕಸಭೆ ಸೀಟ್ ಸಿಕ್ಕಿದೆ. ಈ ಒಂದು ಅವರು ತುಂಬಾ ಉತ್ತಮರು. ಯಾಕೆ ಅಂದ್ರೆ ಯಾವತ್ತಾಗಲಿ ಅವರ ತಂದೆ ಆಗಲಿ ಅವ್ರ ತಾಯಿ ಆ ಒಂದು ನಂಬಿಕೆ ಇದೆ. ಎಲ್ಲರೂ ಕೂಡ ನೀವು ಪ್ರೋತ್ಸಾಹ ಕೊಟ್ಟು ಈ ಒಂದು ಉಳಿದಿರ್ತಕ್ಕಂಥ ಹತ್ತೊಂದೊಂದು ದಿವಸದಲ್ಲಿ ಎಲ್ಲರ ಮನೆಗಳಲ್ಲಿ ಮನವರಿಕೆ ಮಾಡಿ ಇಂಥ ಸಿಂಬಲ್ ಈ ತರ ಓಟ್ ಹಾಕಬೇಕು ಅಂತ ಹೇಳಿ ಹೇಳಿಸಿ ಅತಿ ಹೆಚ್ಚಿನ ಓಟುಗಳಿಂದ ಗೆಲ್ಲಿಸಬೇಕಾಗಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಮೈತ್ರಿ ಕತೆ ಏನು? ರಾಷ್ಟ್ರ ಮಟ್ಟದಲ್ಲಿ ನೀವು ಹೈದರಾಬಾದ್ದಲ್ಲಿ ಸಮಾವೇಶ ಮಾಡಿದ್ರಿ, ಬೆಂಗಳೂರಲ್ಲಿ ಸಮಾವೇಶ ಮಾಡಿದ್ರಿ, ಕೋಲ್ಕತ್ತಾದಲ್ಲಿ ಸಮಾವೇಶ ಮಾಡಿದ್ರಿ, ಡೆಲ್ಲಿಯಲ್ಲಿ ಸಮಾವೇಶ ಮಾಡಿದ್ರಿ. ಎಲ್ಲೋದ್ರು ಅವರೆಲ್ಲ? ಎಲ್ಲ ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ರಲ್ಲ, ಎಲ್ಲೋದ್ರು? ಕೇರಳದಲ್ಲಿ ನಿಮ್ ರಾಹುಲ್ ಗಾಂಧಿ ವಿರುದ್ಧನೇ ಕಮ್ಯುನಿಸ್ಟ್ ಪಾರ್ಟಿ ಸ್ಪರ್ಧೆ ಮಾಡಿದೆ. ಎಲ್ಲಿದೆ ನಿಮ್ಮ ಮೈತ್ರಿ? ಚುನಾವಣೆಗೆ ಮುನ್ನನೇ ನಿಮ್ಮ ಮೈತ್ರಿ ಮಗುಚಿ ಬಿಟ್ಟಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯು ಕೂಡ ಮಕಾಡೆ ಬೀಳುತ್ತೆ.
ಇದು ನೀತಿ, ನೇತೃತ್ವ, ನಿಯತ್ತು, ಈ ಮೂರ ಮೂರು ವಿಷಯವನ್ನು ಜನರ ಮುಂದಿಟ್ಟು ನಾವು ಓಟ್ ಕೇಳ್ತಾ ಇದ್ದೀವಿ. ನಮ್ಮ ನೀತಿ
ಅಂತ ಅಂತ ನಿಷ್ಠಾವಂತ ಅನೇಕ ಜನರಿಗೆ ನಮ್ಮ ಜಿಲ್ಲೆಯವರಿಗೆ ಉದ್ಯೋಗವನ್ನು ಅವಕಾಶವನ್ನು ಕೊಟ್ಟಿದ್ದಾರೆ. ಇವರು ಅನೇಕ ಮೈಸೂರು ಲ್ಯಾಂಪ್ಸ್ ಆಗಿರ್ಬೋದು, ಮತ್ತೆ ಈ ಮಿಲ್ಕ್ ಯೂನಿಯನ್, ಮಿಲ್ಕ್ ಫೆಡರೇಷನ್ ಇರ್ಬೋದು, ಅನೇಕ ಅವರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಅನೇಕ ಜನರಿಗೆ ಕೆಲಸ ಮಾಡಿದ್ದಾರೆ, ಕೊಡಿಸಿದ್ದಾರೆ. ನಮ್ಗೆ ಗೊತ್ತಿದೆ, ಯಾರು ಹೋದ್ರು ಕೂಡ ಇಲ್ಲ ಅಂತ ಹೇಳ್ತಾ ಹೇಳುವ ವ್ಯಕ್ತಿ ಅಲ್ಲ, ಅದು ಅದು ನನ್ನಿಂದ ಆಗುವುದಿಲ್ಲ ಅಂತ ಹೇಳುವ ಮನುಷ್ಯ ಅಲ್ಲ, ಅಂತ ಧೈರ್ಯವಂತ. ಮತ್ತೆ ಮಂಗಮ್ಮರವರು ಅವರ ಅವರ ಪತ್ನಿಯವರು, ಇವರಮ್ಮ ತಾಯಿಯವರು, ಮತ್ತೆ ಆಯಮ್ಮನಷ್ಟು ಪಾಪ ಬಹಳ ಒಳ್ಳೆಯವರು. ಎರಡು ಸಾರಿ ಜಿಲ್ಲಾ ಪಂಚಾಯತಿಗೆ ಆಯ್ಕೆಯಾಗಿದ್ದರು. ನಮ್ಮ ಕ್ಷೇತ್ರದಿಂದ ತುಮಕೂರು ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು ಒಂದ್ಸಾರಿ, ಮತ್ತೆ ಅಧ್ಯಕ್ಷನೀಯರು ಆಗಿದ್ರು. ಉತ್ತಮ ಸೇವೆಯನ್ನ ಮಾಡಿದ್ದಾರೆ. ಅಂತ ಒಂದು ಕುಟುಂಬದಿಂದ ಬಂದಿರುವ ಮಲ್ಲೇಶ್ ಅವರು ಇವತ್ತು ನಿಮ್ಮ ಸೇವಕನಾಗಿ, ನೀವು ಕಾಲಿನಿಂದ ಹೇಳಿದ್ರೆ ಕೈಯಿಂದ ಮಾಡ್ತಾರೆ ಅಂತ ವ್ಯಕ್ತಿ ಇವತ್ತು ನೀವು ಅಂತ ವ್ಯಕ್ತಿಯನ್ನು ಇವತ್ತು ನಾವು ತಂದಿದ್ದೇವೆ, ನಮ್ಮ ಪಕ್ಷ ತಂದಿದೆ. ದೇವೇಗೌಡರು ಕುಮಾರಸ್ವಾಮಿಯವರು ನನಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇಂಥ ಇವರನ್ನ ಮಾಡ್ಬೇಕಾಗುತ್ತೆ, ಈ ಸಾರಿ ಮಾಡೋಣ, ನೀವು ಅನೌನ್ಸ್ ಮಾಡೋದಕ್ಕೆ ವ್ಯವಸ್ಥೆ ಮಾಡು ಅಂತ ಹೇಳಿ ನನಗೆ ಡೈರೆಕ್ಷನ್ ಕೊಟ್ಟರು.
ಶ್ರೀನಿವಾಸಪುರ ಗ್ರಾ ಶ್ರೀನಿವಾಸಪುರ ಕ್ಷೇತ್ರದ ಎಲ್ಲ ಅನ್ನದಾತ ಬಂಧುಗಳೇ, ತಾಯಿಯಂದಿರೇ, ಮಾಧ್ಯಮ ಮಿತ್ರರೇ, ಸುತ್ತಿ ಬಳಸಿ ಮಾತಾಡಕ್ ಹೋಗಲ್ಲ. ಏನಿದ್ರು ಏಕ್ಮಾರ್ ಹಂಗೆ ಈಗ ಜೋರಾಗಿ ಮಳೆ ಬಂದಂಗಾಯ್ತು. ನಮ್ಮ ಮುನಿಸ್ವಾಮಿ ಮಾತು, ಮುನಿಸ್ವಾಮಿ ಅವ್ರ ಮಾತು, ಮಳೆ ಬಂದಂಗಾಯ್ತು, ಆದ್ರೆ ಮಳೆ ಬರಲಿಲ್ಲ. ಯಾಕೆ ಅಂದ್ರೆ ಆಳುವವರ ಕಾಲ್ಗುಣ ಸರಿ ಇದ್ರೆ ಮಳೆ ಬರುತ್ತೆ. ಈ ಜಗ್ಗೇಶನ್ ಒಂದು ಪಿಕ್ಚರ್ ಅಲ್ಲಿ ನೋಡಿದ್ದೆ, ಅದೆಂತದೋ ಲೆಗ್ಗು ಅಂತ ಹೇಳ್ತಿದ್ದೆ, ಎಕ್ಕುಟ್ಟು ಹೋಗುತ್ತೆ, ಇರೋ ಮಳೆನೂ ಎಕ್ಕುಟ್ಟು ಹೋಗುತ್ತೆ, ಅದೇನೋ ಗೊತ್ತಿಲ್ಲ. ಕೆಲವರು ಕುಂತ್ರೆ ಕೆರೆ ಕಟ್ಟೆ ಕೋಡಿ ಒಡೆದು ನೀರು ಹೋಗುತ್ತೆ ಬರುತ್ತೆ. ಕೆಲವರು ಕುಂತ್ರೆ ಅಕ್ಕಿ ಕುಡಿಯಕ್ಕೂ ನೀರಿರಲ್ಲ. ಯಾರು ಕುಂತ್ರೆ ಅಕ್ಕಿ ಕುಡಿಯ ಕುಡಿಯಕ್ಕೂ ನೀರಿರಲ್ಲ ಅನ್ನೋದು ನಿಮಗೆ ಬಿಟ್ಟಿದ್ದೀನಿ, ನಾನು ಹೇಳಿಲ್ಲ. ಮತ್ ಮಾಧ್ಯಮದ ಅದು ಹಾಲಿಗೆ ಹುಳಿ ಹಿಂಡ್ದಂಗೆ ಆಗಿತ್ತು, ಇದು ಹಾಲಿನ ಜೊತೆ ಜೇನು ಸೇರಿದಂಗೆ ಆಗಿದೆ. ನನಗೆ ಆ ಆಶ್ಚರ್ಯ ಆಗೋದೇನು ಅಂದ್ರೆ, ನೋಡಿ, ಸುದೀರ್ಘ ರಾಜಕೀಯ ಇತಿಹಾಸ ಇರುವಂತದ್ದು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅವ್ರು ಸ್ವತಂತ್ರ ಪೂರ್ವದ್ದು ಅಂತ ಹೇಳ್ಕೊಳ್ತಾರೆ. ಆ ಕಾಂಗ್ರೆಸ್ಸಿಗೆ ಬದುಕಿದೆಯೋ ಇಲ್ವೋ ಗೊತ್ತಿಲ್ಲ, ಆ ಹೆಸರಿನಂತೂ ಇಟ್ಕೊಂಡಿದ್ದಾರೆ.
ನಿಮ್ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಿದ್ರೆ ಯಾರು ಹೇಳಕ್ಕೆ ತಯಾರಿಲ್ಲ. ಯಾಕೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಓಟು ಬರಲ್ಲ ಅನ್ನೋ ಭಯನ ಕಾಂಗ್ರೆಸ್ಸಿಗೆ? ರಾಹುಲ್ ಗಾಂಧಿ ಅವರ ಹೆಸರು ಹೇಳಿ ಓಟ್ ಕೇಳಿದ್ರೆ ಬರುವ ಓಟು ಬರಲ್ಲ ಅನ್ನುವಂಥ ಭಯ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ.
ಯಾರ ನೇತೃತ್ವ ಅವಶ್ಯಕತೆ ಅಂತ ಯೋಚನೆ ಮಾಡಿ ಮತ ಹಾಕ್ಬೇಕಾದ ಚುನಾವಣೆ. ಮೋದಿಯವರು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಬಡವರ ಪರವಾಗಿ ಕೆಲಸ ಮಾಡಿ ಬಡವರಿಗೆ ಬಲ ಕೊಟ್ಟು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಗೌರವ ತಂದುಕೊಟ್ಟು ನವೆಂಬರ್ ಇಪ್ಪತ್ತಾರನೇ ತಾರೀಕಿನ ಕಾಂಗ್ರೆಸ್ನವರಿದ್ದಾಗ ವೆಂಕಟಶಿವಾರೆಡ್ಡಿ ಅವರೇ, ಕೃಷ್ಣಮೂರ್ತಿ ಅವರೇ, ಅವ್ರು ಕರೀತಿದ್ದು ಲಾ ಡೇ ಅಂತ. ಮೋದಿಯವರು ಬಂದ ಮೇಲೆ ಅದನ್ನ ಸಂವಿಧಾನ ಗೌರವ ದಿವಸ ಅಂತ ಕರೆಯೋಕೆ ಪ್ರಾರಂಭಿಸಿದ್ರು. ಅದಕ್ಕೆ ಮುಂಚೆ ಅದನ್ನ ಲಾ ಡೇ ಅಂತ ಕರೆಯೋರು. ನಮ್ಮ ಸಿದ್ದರಾಮಯ್ಯವರು ವಕೀಲರು, ಅವ್ರನ್ನ ಕೇಳ್ಬೇಕು ನೀವು, ಏನಂತ ಕರೀತಿದ್ರು ಅಂದ್ರೆ ಲಾ ಡೇ. ನಮ್ಮ ರಮೇಶ್ ಕುಮಾರ್ ಅವರು ವಕೀಲರನ್ನು ಮೀರಿಸಿ ಮಾತಾಡೋರು, ಅವ್ರನ್ನ ಕೇಳಬೇಕು.
ಶಾಸಕ ಮಿತ್ರರು ಆದಂತ ವೆಂಕಟ ಶ್ರೀಕುಮಾರ್ ರೆಡ್ಡಿ ಅವರು ಮತ್ತು ಸಂಸದರಾದಂಥ ಮುನಿಸ್ವಾಮಿ ಅವರ ಜೊತೆಗೆ ಗೋವಿಂದೇಗೌಡರು, ನಾರಾಯಣಸ್ವಾಮಿ ಅವರು, ಡಾಕ್ಟರ್ ವೇಣುಗೋಪಾಲ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಚುನಾವಣಾ ಪ್ರಚಾರ ಸಭೆಯನ್ನು ಮಾಡಿದ್ವಿ. ಅಲೆ ಮೋದಿ ಅಲೆ ಇದೆ. ರಾಜ್ಯದ ಹತ್ತಕ್ಕೂ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿ ಕಳೆದ ಸರಿ ಚುನಾವಣೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವರು ಈಗ ಬಿಜೆಪಿ ಅಂತ ಹೇಳ್ತಿದ್ದಾರೆ, ಈಗ ಮೋದಿ ಜೆಡಿಎಸ್ ಅಂತ ಹೇಳ್ತಿದ್ದಾರೆ. ಬಹುಶಃ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ನಮ್ಮ ಮೈತ್ರಿಕೂಟ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ನಮ್ದೊಂದು ಸಹಜವಾಗಿರುವಂತ ಸ್ವಾಭಾವಿಕ ಮೈತ್ರಿ ಇದು. ಕಳೆದ ಸರಿ ಕಾಂಗ್ರೆಸ್ ನಮ್ಮ ನೀತಿ ರಾಷ್ಟ್ರ ಮೊದಲು, ನಮ್ಮ ನೀತಿ ದೇಶದ ಸುರಕ್ಷತೆಯ ಜೊತೆಗೆ ರಾಜಿ ಮಾಡ್ಕೊಳ್ಳದೆ ಇರೋದು. ಕಾಂಗ್ರೆಸ್ಸಿಗೆ ನೀತಿನೂ ಇಲ್ಲ, ನೇತೃತ್ವನೂ ಇಲ್ಲ, ನಿಯತ್ತೂ ಇಲ್ಲ. ನಮ್ಮ ನೇತೃತ್ವ ನರೇಂದ್ರ ಮೋದಿ. ನಿಮ್ಮ ನೇತೃತ್ವ ಯಾವುದು? ಯಾರ ನೇತೃತ್ವದಲ್ಲಿ ನೀವು ಎಲೆಕ್ಷನ್ ಮಾಡ್ತೀರಿ? ನಿಯತ್ತು ಅನ್ನೋದು ನಿಮ್ ಡಿಕ್ಷನರಿನಲ್ಲೇ ಇಲ್ಲ. ದೇಶದ ಬಗ್ಗೆನೂ ನಿಮ್ ನಿಯತ್ತಿಲ್ಲ, ಜನರ ಬಗ್ಗೆಗೂ ನಿಮ್ ನಿಯತ್ತಿಲ್ಲ.
ನನಗೆ ವಿಶ್ವಾಸ ಇದೆ, ನಮ್ಮ ಮಲ್ಲೇಶ್ ಬಾಬು ಅವರು ದಾಖಲೆ ಮತಗಳ ಅಂತರದಲ್ಲಿ ಗೆಲ್ತಾರೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಬರುತ್ತೆ.
ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು. ಅಲ್ಲಿ ಮುಗಿದ್ ಬರ್ತೀನಿ ಡಾಕ್ಟ್ರೇ, ಬೇರೆ ದೀತೆ. ಒಂದ್ ಕ್ವಾರ್ಟರ್ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಬಡವರು ಕುಡಿಯೋದಕ್ಕೆ. ಬಡವರು ಕುಡಿಯೋದಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ನಾನು ಯಾರನ್ನೂ ಕೈ ಎಚ್ಚಕ್ಕಿಲ್ಲ, ಕಷ್ಟ ಎಚ್ಚೋದು. ಆದ್ರೆ ಬಟ್ ಕರೆಕ್ಟ್ ನೋಡಿ, ರಾಮಿಲ್ಲ ನಮ್ಮ ಅಣ್ತಮ್ಮ ಹೆಂಗ್ ಹೇಳ್ತಾನೆ, ಜಾಸ್ತಿ ಮಾಡಿ ನೀವು ಲೆಕ್ಕ. ಒಂದು ಮನೇಲಿ ಒಬ್ಬನೇ ಕುಡಿಯನಿದ್ದ ದಿನಕ್ಕೆ ಒಂದ್ ಕ್ವಾರ್ಟರ್ ಅಂದ್ರೆ ಒಂದೂವರೆ ಸಾವಿರ ವಸೂಲಿ ಆಯ್ತು. ಎರಡ್ ಜನ ಕುಡಿಯಲಿದ್ರೆ ಮೂರ್ ಸಾವಿರ, ಎರಡು ಕ್ವಾರ್ಟರ್ ಕುಡಿದ್ರೆ ಆರ್ ಸಾವಿರ, ನೆಂಟರು ಬಂದು ಅಂತ ತರಿಸಿದ್ರೆ ಬೋನಸ್ ಇತ್ತು ಅಂದ್ರೆ ಹಿಂಗೆ.
ಎಲ್ಲ ಬಿಜೆಪಿ ವೇದಿಕೆ ಮೇಲೆ ಮುಖಂಡರೇ, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರೇ ಸದಸ್ಯರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಈ ಗ್ರಾಮ ಪಂಚಾಯತಿಯ ದೇವೇಗೌಡರು ಕುಮಾರಸ್ವಾಮಿ ಆದಿಯಾಗಿ ಅವರು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರಿ ನಾವು ಲೋಕಸಭಾ ಚುನಾವಣೆಗೆ ಹೋದ್ರೆ ಒಳ್ಳೆಯದು ಅಂತ ಯೋಚನೆ ಮಾಡಿ ಅಳೆದು ತೂಗಿ ನಮ್ಮ ಪಕ್ಷದ ಸ್ಥಿತಿಗತಿಗಳೆಲ್ಲ ನೋಡಿ ಈಗ ನಾವು ಎನ್ ಡಿ ಎ ಮೈತ್ರಿಯಲ್ಲಿ ಸೇರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಲು ನಾವು ಈ ಪಕ್ಷದಿಂದ ಅನುವು ಮಾಡಿಕೊಟ್ರೆ ನಮ್ಮ ಪಕ್ಷಕ್ಕೂ ರಾಜ್ಯಕ್ಕೂ ದೇಶಕ್ಕೂ ಎಲ್ಲ ಒಳ್ಳೇದು ಅಂತ ಹೇಳಿ ನಮ್ಮ ನಾಯಕರು ವರಿಷ್ಠ ತೀರ್ಮಾನ ತೆಗೆದುಕೊಂಡು ನಾವು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸೇರಿರುವಂತಹ ವಿಷಯ ನಿಮಗೆಲ್ಲದೂ ಗೊತ್ತಿರುವಂತಹ ವಿಷಯ. ನೋಡಿ ಬಂಧುಗಳೇ, ಈಗ ನಮ್ಮ ಕೋಲಾರ ಮೀಸಲು ಕ್ಷೇತ್ರ ನಮ್ಮ ಮೂರು ಕ್ಷೇತ್ರಗಳನ್ನು ಜೆಡಿಎಸ್ಗೆ ನಮ್ಮ ವತಿಯಿಂದ ನಾವು ಯಾತಕ್ಕೆ ಎನ್ ಡಿ ಎ ಸೇರಿದ್ದೀವಿ ಅಂತ ನೀವೆಲ್ಲ ಕೂಡ ಪ್ರತಿದಿನ ಡೈಲಿ ದೃಶ್ಯ ಮಾಧ್ಯಮಗಳಲ್ಲಿ ಪೇಪರ್ಗಳಲ್ಲಿ ಓದ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಪಕ್ಷದ ನಮ್ಮ ಪಕ್ಷ ಉಳಿಸೋದಕ್ಕೆ, ಕಾರ್ಯಕರ್ತರು ಉಳಿಸೋದಕ್ಕೆ ಕಷ್ಟಗಳಾಗ್ತದೆ ಅಂತ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಆದ್ದರಿಂದ ನಾವು ವಿಶೇಷವಾಗಿ ಈ ಒಂದು ಅದು ನಮ್ಮ ನಾಯಕರಾದ ಜಿ ಕೆ ವೆಂಕಟೇಶ್ವರ ಅವರು ಗೌರವ, ನಮ್ಮ ಪಕ್ಷಕ್ಕೂ ಗೌರವ ರಾಜ್ಯದಲ್ಲಿ ದೇಶದಲ್ಲಿ ಈ ರೀತಿ ಇರುತ್ತೆ. ಆದ್ದರಿಂದ ವಿಶೇಷವಾಗಿ ಕಾರ್ಯಕರ್ತ ಬಂಧುಗಳೇ, ದಯವಿಟ್ಟು ಈ ಒಂದು ಮೂರು ಗ್ರಾಮ ಪಂಚಾಯತಿಗಳಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ನಾಲ್ಕು ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಹೆಚ್ಚಿನ ಒಂದು ಸರ್ಕಾರ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿಕ್ಕಿದೆ. ನಮ್ಮ ನಾಯಕರು ಸಿ ಕೆ ವೆಂಕಟೇಶ್ವರ ಅವರು ಕೂಡ ಈ ಒಂದು ಸತತವಾಗಿ ಹತ್ತು ತಿಂಗಳು ಕೂಡ ಸರ್ಕಾರ ಇಲ್ಲ.
ಋಣ ತೀರಿಸಬೇಕು ಅಂತ ಮಲ್ಲೇಶ್ ಬಾಬು ಅವರನ್ನು ಗೆಲ್ಸಿ. ಯಾರು ಗ್ಯಾಸ್ ತಗೊಂಡಿದ್ದೀರಿ, ಯಾರು ಶೌಚಾಲಯ ಕಟ್ಸ್ಕೊಂಡಿದ್ದೀರಿ, ಯಾರ ಮನೆಗೆ ಐದು ಕೆಜಿ ಅಕ್ಕಿ ಬರ್ತಾ ಇದೆ, ಅದ್ರಲ್ಲಿ ಒಂದು ಕಾಳು ಕಾಂಗ್ರೆಸ್ ಇಂದಿಲ್ಲ. ಅವ್ರು ಬರ್ಲಿ, ಎಲ್ಲಿಗೆ ಬರ್ತಾರೆ? ನಮ್ಮ ಕುರುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಬರ್ತಾರ, ಮೂಡುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರ, ಅಥವಾ ಕೋಲಾರಮ್ಮನ ಗುಡಿಗೆ ಬರ್ತಾರ, ಮುರುಗಮಲ್ಲ ದರ್ಗಕ್ಕೆ ಬರ್ತಾರ? ಬರ್ಲಿ. ಒಂದು ಕಾಳು ಅಕ್ಕಿ ಕೊಟ್ಟಿದಾರ? ಒಂದು ಕಾಳು ಅಕ್ಕಿ ಕೊಟ್ಟಿದ್ದಾರೆ ಅಂದ್ರೆ ಅವರು ಒಂದು ಕಾಳು ಅಕ್ಕಿ ಕೊಡ್ಲಿಲ್ಲ. ಹೇಳ್ತಾರೆ ನುಡಿದಂತೂ ನುಡಿದಿದ್ದೇವೆ. ಮತ್ತೆ ಹೇಳ್ತಾರ ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಈ ನಮ್ಮೂರಲ್ಲಿ ಈ ಇದನ್ನ ತಗೊಂಬರೋರು ಎಂತ ದಿವಸ ಅಂತ ಕರೆಯಕ್ಕೆ ಪ್ರಾರಂಭ ಮಾಡಿದ್ದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ. ಏನ್ ಮಾಡಿದಾರೆ, ಏನ್ ಓಟ್ ಕೊಡ್ಬೇಕ್ರಿ ಬಿಜೆಪಿ ಅವರಿಗೆ? ಎಲ್ಲ ಸುಳ್ಳೇ ಹೇಳ್ತಾರೆ ಅಂದ್ರು. ನೀವು ಅವ್ರಿಗೆ ಕೇಳಬೇಕು, ಯಾವ್ದು ಸುಳ್ಳು? ಬಡವರಿಗೆ ಬ್ಯಾಂಕ್ ಖಾತೆ, ಜನ್ಧನ್ ಖಾತೆ ಮೂಲಕ ಮೊದಲನೇ ಬಾರಿಗೆ ಬ್ಯಾಂಕ್ ಖಾತೆ ತೆರೆಸಿದ್ದು ಸುಳ್ಳ? ಯಾರ ಮನೆಗೆ ಶೌಚಾಲಯ ಇರಲಿಲ್ಲ ಅವ್ರಿಗೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮನೆ ಮನೆಯಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ ಸುಳ್ಳ? ಯಾರ ಮನೆಯಲ್ಲಿ ಗ್ಯಾಸ್ ಕನೆಕ್ಷನ್ ಇರಲಿಲ್ಲ, ಉಚಿತವಾಗಿ ಗ್ಯಾಸ್ ಸಿಲಿಂಡರ್, ಗ್ಯಾಸ್ ಸ್ಟವ್ ಕೊಟ್ಟು ಇವತ್ತಿಗೂ ನಾನೂರು ರೂಪಾಯಿ ಒಂದು ಸಿಲಿಂಡರ್ಗೆ ಸಬ್ಸಿಡಿ ಕೊಡ್ತಿರೋ ಸುಳ್ಳ? ಯಾರ ಮನೆ ಕರೆಂಟ್ ಇರಲಿಲ್ಲ ಅವ್ರ ಮನೆಗೆ ಸೌಭಾಗ್ಯ ಯೋಜನೆ ಅಡಿಯಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಸುಳ್ಳ? ಗರೀಬಿ ಕಲ್ಯಾಣ ಅನ್ನ ಯೋಜನೆ ಹೆಸರಿನಲ್ಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ದು ಕೋವಿಡ್ ಸಂಕಷ್ಟ ಕಾಲದಲ್ಲಿ ಸುಳ್ಳ? ಮುದ್ರಾ ಯೋಜನೆ ಮೂಲಕ ವಿತೌಟ್ ಸ್ಯೂರಿಟಿ, ವಿತೌಟ್ ಸೆಕ್ಯೂರಿಟಿ ಸಾಲ ಸಿಗುವಂತೆ ಮಾಡಿದ ಸುಳ್ಳ? ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರಿಗೆ.
ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸತಿ ಎಲೆಕ್ಷನ್ ಏನು ನಾನು ಅಲ್ಲಿ ನಿಂತಿದೆ, ಆ ಸೇವೆ ಮುಂದುವರಿಬೇಕು ಅಂತ ಈ ಸತಿ ಲೋಕಸಭಾ ಕ್ಷೇತ್ರದಲ್ಲೂ ಕ್ಯಾಂಡಿಡೇಟ್ ಆಗಬೇಕು ಅಂತ ಒಂದು ಆಶೀರ್ವಾದ ಮಾಡಿದ್ರು. ಅದ್ರ ಜೊತೆ ಬಿಜೆಪಿ ಹಿರಿಯ ನಾಯಕರು ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ, ಮತ್ತೆ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರಲ್ಲಿ ಎಲ್ಲರೂ ಒಂದು ಆಶೀರ್ವಾದ ಮಾಡಿದ್ದಾರೆ ನನಗೆ ಈ ಎಲೆಕ್ಷನ್ ಫೇಸ್ ಮಾಡಿ ಗೆದ್ದು ಬರಬೇಕಂತ. ಅದ್ರ ಜೊತೆ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಎಂಟು ಕ್ಷೇತ್ರದ ಬಿಜೆಪಿ M L A candidates ಆದ್ರೂ ಆಗಲಿ, ನಮ್ಮ ಜೆ ಡಿ ಎಸ್ ಪಕ್ಷದ ಕ್ಯಾಂಡಿಡೇಟ್ಸ್ ಎಲ್ಲರೂ ಆಗಲಿ, ಮತ್ತೆ ಎಂ ಎಲ್ ಸಿಗಳು ಯಾರ್ಯಾರು ಇದಾರೋ ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದಾರೆ. ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವರೆಲ್ಲ ಹೇಳಿದ್ದಕ್ಕೆ ನಾನು ಎಲೆಕ್ಷನ್ ನಿಂತಿರೋದು. ಯಾಕಂದ್ರೆ ಈ ಲೋಕಸಭಾ ಎಲೆಕ್ಷನ್ ಅಷ್ಟು ಸುಲಭ ಅಲ್ಲ. ಎಂಟು ಕ್ಷೇತ್ರ ಸೇರಿದೆ, ಈ ಎಂಟು ಕ್ಷೇತ್ರ ಜನತೆ ನಮಗೆ ಆಶೀರ್ವಾದ ಮಾಡಬೇಕು. ಆದರೆ ಇವತ್ತು ಏನು ಶ್ರೀನಿವಾಸಪುರದಲ್ಲಿ ನಿನ್ನೆ ಇವತ್ತು ಫಂಕ್ಷನ್ ಮಾಡಿದೀವೋ, ಏನು ಇಷ್ಟು ಜನ ನನಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ, ಏನು ಕೆಲಸ ಮಾಡ್ಕೊ ಬಂದಿರೋ ನಲವತ್ತೈದು ವರ್ಷದಿಂದ ವೆಂಕಟರೆಡ್ಡಿ ಅಣ್ಣವರು, ಆ ನಂಬಿಕೆ ನನಗೆ ಬರ್ತಾ ಇದೆ. ಈ ಸತಿ ಶ್ರೀನಿವಾಸಪುರ ಕ್ಷೇತ್ರದಿಂದ ಸುಮಾರು ಐವತ್ತು ಸಾವಿರ ಲೀಡಲ್ಲಿ ನೀವು ನನಗೆ ಕೊಡ್ತೀರಾ ಅಂತ.
ಹೋಗ್ತಾ ಹೋದ್ರೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಯೋಜನೆಗಳನ್ನ ಈ ಹತ್ತು ವರ್ಷದಲ್ಲಿ ಕೊಟ್ಟಿದ್ದಾರೆ. ಪ್ರಮುಖವಾದ ಕೆಲವು ಯೋಜನೆಗಳನ್ನ ತಮ್ಗೆ ತಿಳಿಸ್ಕೊಡ್ತೀನಿ. ತಮ್ಗೆಲ್ಲ ಪ್ರತಿಯೊಬ್ಬರಿಗೂ ಆಯುಷ್ಮಾನ್ ಕಾರ್ಡ್ ಕೊಟ್ಟಿದ್ದಾರೆ. B P L card holders ಯಾರ್ಯಾರಿದ್ರು ಅವರೆಲ್ಲರಿಗೂ ಆಯುಷ್ಮಾನ್ ಇನ್ಸು ಹೆಲ್ತ್ ಇನ್ಸೂರೆನ್ಸ್ ಕಾರ್ಡ್ ಕೊಟ್ಟಿದ್ದಾರೆ. ಇದು ಎಂತ ಹೆಲ್ತ್ ಇನ್ಸೂರೆನ್ಸ್ ಸ್ಕೀಮ್ ಅಂದ್ರೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಆರೋಗ್ಯ ವಿಮೆ. ಯಾವುದೇ ವ್ಯಕ್ತಿಗೆ ಎಂತ ಕಾಯಿಲೆ ಬಂದರೂ ಸಹಿತ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಐದು ಲಕ್ಷ ರೂಪಾಯಿ ತನಕ ಉಚಿತ ಸೇವೆ ಕೊಡುವಂತ ಒಂದು ವಿಶೇಷವಾದ ಇನ್ಸೂರೆನ್ಸ್ ಸ್ಕೀಮ್. ಬಹುಶಃ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಇಷ್ಟು ದೊಡ್ಡ ಇನ್ಸೂರೆನ್ಸ್ ಸ್ಕೀಮ್ ಇಲ್ಲ. ಸುಮಾರು ಎಂಬತ್ತು ಕೋಟಿ ಜನ ಈ ಇನ್ಸೂರೆನ್ಸ್ ಸ್ಕೀಮ್ ಅಲ್ಲಿ ಬರ್ತಾರೆ. ವಿಶೇಷವಾಗಿ ನಾವು ಕೊರೋನಾ ಸಂದರ್ಭದಲ್ಲಿ ಸುಮಾರು ಜನಕ್ಕೆ ಆರೋಗ್ಯದ ಸಮಸ್ಯೆ ಆದಾಗ ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಚಿಕಿತ್ಸೆ ಕೊಟ್ಟರು. ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ಒಂದೇ ಒಂದು ಆಸ್ಪತ್ರೆಗೆ ಕೊರೋನಾ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ, ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ಸುಮಾರು ಹನ್ನೆರಡು ಕೋಟಿಗೂ ಹೆಚ್ಚು ಹಣ ಉಚಿತವಾಗಿ ಕೊಟ್ಟಿದೆ.
ಸ್ನೇಹಿತರಿಗೂ ನಾವು thanks ಹೇಳ್ತೀವಿ. ಅವರು ಕೂಡ ನಮ್ಮ ಹತ್ರ ಖಾಸಗಿಯಾಗಿ ಬಹಳ ಮಾತಾಡಿದ್ದಾರೆ. ನಮಗೂ ದೇಶದ ಬಗ್ಗೆ ಅಭಿಮಾನ ಇದೆ, ದೇಶಕ್ಕೆ ಮೋದಿ ಬರಬೇಕು, ಚಿಂತೆ ಮಾಡಬೇಡಿ ಹೋಗಿ ಅಂತ ಹೇಳಿದ್ದಾರೆ. ಅವರಿಗೂ ನಾವು thanks ಹೇಳ್ತೀವಿ.
ಸರ್, ಇಡೀ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟ್ ಬಂದು ಒಂದು ನಿರೀಕ್ಷೆ ಇದೆ ಸರ್?
ದೇಶದಲ್ಲ, ನಮ್ಮ ಗುರಿ ನಾನೂರು ಕ್ರಾಸ್ ಮಾಡೋದು.
ಹೌದು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟೂ ಸೆವೆಂಟಿ ಟೂ ಪ್ಲಸ್ ಅಂತ ಇಟ್ಕೊಂಡಿದ್ವಿ. ಮುನ್ನೂರ ಮೂವತ್ತು ಎನ್ ಡಿ ಎ ಬಂತು, ಭಾರತೀಯ ಜನತಾ ಪಾರ್ಟಿಗೆ ಇನ್ನೂರ ಎಂಬತ್ತೆರಡು ಸೀಟ್ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೀನ್ ಸೌ ಪಾರ್ ಅಂತ ಹೇಳಿದ್ವಿ, ಮುನ್ನೂರು ಸೀಟ್ನ ಕ್ರಾಸ್ ಮಾಡೋದು, ತ್ರೀ ಹಂಡ್ರೆಡ್ ಪ್ಲಸ್ ಅಂತ. ಮುನ್ನೂರ ಮೂರು ಸೀಟ್ ಬಂತು. ಹತ್ತತ್ರ ಮುನ್ನೂರ ಐವತ್ತರ ಆಸ್ಪಾಸ್ನಲ್ಲಿ ಎನ್ ಡಿ ಎ ಬಂತು.
ಸರ್, ಲೋಕಸಭಾ ಚುನಾವಣೆ ಫಲಿತಾಂಶ ರಾಜ್ಯ ಒಂದು ರಾಜಕೀಯದಲ್ಲಿ ಪರಿಣಾಮ ಬೀರುತ್ತಾ?
ಸಿದ್ದರಾಮಯ್ಯನವರು ಇದು ಪಾರ್ಲಿಮೆಂಟ್ ಎಲೆಕ್ಷನ್, ನ್ಯಾಷನಲ್ ಎಲೆಕ್ಷನ್ ಅನ್ನೇ ಮರ್ತು ಬಿಟ್ಟಿದ್ದಾರೆ. ಅವರು ಇನ್ನು ಅಸೆಂಬ್ಲಿ ಎಲೆಕ್ಷನ್ ಗುಂಗಲ್ಲಿದ್ದ ಗುಂಗಲ್ ಇಟ್ಕೊಂಡೇ ಮಾತಾಡ್ತಾರೆ. ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿಗಳೇ, ಇದು ವಿಧಾನಸಭಾ ಚುನಾವಣೆ ಅಲ್ಲ, ಇದು ಲೋಕಸಭೆಗೆ ನಡೆಯುವ ಚುನಾವಣೆ. ಲೋಕಸಭೆಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬರ್ತವೆ, ಚರ್ಚೆ ಆಗ್ತವೆ. ನಮ್ಮ ಲೀಡರು ನರೇಂದ್ರ ಮೋದಿ ಅವರು.
ನಾವು ಚುನಾವಣಾ ಪೂರ್ವದಲ್ಲೇ ಮೈತ್ರಿ ಮಾಡಿಕೊಂಡಿದ್ದೇವೆ. ಇಲ್ಲಿ ಕೋಲಾರ, ಮಂಡ್ಯ ಮತ್ತು ಹಾಸನದಲ್ಲಿ ಜನತಾದಳ ಸ್ಪರ್ಧೆ ಮಾಡಿದೆ, ಅವ್ರಿಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ಉಳಿದ
ಗಣೇಶ್ ಪಕ್ಷ ಅಂದ್ರೆ ಐವತ್ತು ಸಾವಿರ ಓಟ್ ನಾವು ಲೀಡ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಪಣತೊಟ್ಟು ನಾವೇ ಅಭ್ಯರ್ಥಿಗಳಂತ ಹೇಳಿ ಕೆಲಸ ಮಾಡಬೇಕು. ಅವಾಗ ಮಾತ್ರನೇ ಅವಾಗ ಏನು ದೇವೇಗೌಡರಲ್ಲಿ ಶಬ್ದ ಮಾಡಿದ್ದಾರೆ, ಅದಕ್ಕೆ ನಾವು ಬೆಲೆ ಕೊಟ್ಟಂಗಾಗುತ್ತೆ. ಆ ನಿಟ್ಟಿನಲ್ಲಿ ಟೈಮ್ ಕಡಿಮೆ ಇರೋದ್ರಿಂದ ನಿಮ್ಮನ್ನೆಲ್ಲರೂ ಕುರಿತು ವರ್ಚುವಲ್.
ಇಷ್ಟೇನ ದಮ್ಮು? ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಹರ ಹರ. ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಯುವ ಮುಖಂಡ ಮಲ್ಲೇಶ್ ಬಾಬು ಅವರು.
ಜೆಡಿಎಸ್ ಪಾರ್ಟಿಗೆ, ಬಿಜೆಪಿ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವರಿಗೆ, ವೆಂಕಟರಮಣ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ. ಈಗ ಚುನಾವಣಾ ಪ್ರಚಾರ ಸಮಯ ತಮಗೆಲ್ಲ ಗೊತ್ತಿದ್ದಂಗೆ ಇದೇ ತಿಂಗಳು ಇಪ್ಪತ್ತಾರರಂದು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ. ಆ ಚುನಾವಣೆಗೆ ಮಲ್ಲೇಶ್ ಬಾಬು ಅವರ ಅಭ್ಯರ್ಥಿಯಾಗಿ ಚುನಾವಣಾ ಪ್ರಚಾರಕ್ಕಾಗಿ ಈ ಒಂದು ಮೂರು ಪಂಚಾಯಿತಿಗಳ ಕಾರ್ಯಕರ್ತರನ್ನು ಹಾಗೆ ಅಭ್ಯರ್ಥಿಗಳನ್ನು ನಮ್ಮ ನಾಯಕರು ಎಲ್ಲ ಸೇರಿ ಇಲ್ಲಿ ಬಂದಿರುವಂತಹ ಒಂದು ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು, ಜನಪ್ರಿಯ ಶಾಸಕರು, ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷರಂತ ಜಿ ಕೆ ವೆಂಕಟಸ್ವಾಮಿ ಅವರು, ಅಭ್ಯರ್ಥಿಗಳಾದಂತಹ ನಮ್ಮ ಸ್ನೇಹಿತರಾದಂತಹ ಮಲ್ಲೇಶ್ ಬಾಬುರವರೇ, ಬಿಜೆಪಿ ಜಿಲ್ಲಾ ಘಟಕ ಅಧ್ಯಕ್ಷರಾದಂತಹ ವೇಣುಗೋಪಾಲ್ ಅವರೇ, ಡಾಕ್ಟರ್ ವೇಣುಗೋಪಾಲ್ ಅವರೇ, ಎಸ್ ಎಲ್ ಎನ್ ಮಂಜೂರ್ ಅವರೇ, ಗಣೇಶ್ ಅವರೇ, ರಾಜಶೇಖರ ರೆಡ್ಡಿ ಅವರೇ, ವಕೀಲರು ಮುಖಂಡರಾದಂತಹ ಕೆ ವಿ ಶಿವಾರೆಡ್ಡಿ ಅವರೇ, ವೇಣು ಅವರೇ, ನಮ್ಮ ಸ್ನೇಹಿತರಂತ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಶ್ರೀನಿವಾಸ್ ಅವರು.
ವಿಶ್ವಕರ್ಮ ಯೋಜನೆಯ ಮೂಲಕ ಹದಿನೆಂಟು ವಿವಿಧ ಕುಲಕಸುಬನ್ನು ನಡೆಸ್ತಕ್ಕಂಥ ಜನರಿಗೆ ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ, ಎಂಬತ್ತೈದು ಸಾವಿರ ರೂಪಾಯಿ ಸಾಲ. ಯಾವ್ದು ಸುಳ್ಳು ಸಿದ್ದರಾಮಯ್ಯನವರೇ? ಈಗ ಜಲಜೀವನ್ ಮಿಷನ್ ಯೋಜನೆ ಅಡಿನಲ್ಲಿ ಮನೆ ಮನೆಗೆ ಶುದ್ಧವಾಗಿರ್ತಕ್ಕಂಥ ನೀರು ಕೊಡ್ತಕ್ಕಂಥ ಯೋಜನೆಯನ್ನ ತಂದಿದ್ದಾರೆ. ಯಾವ್ದು ಸುಳ್ಳು? ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಹೈವೇ ಇಷ್ಟು ಚಂದ ಕೆಲಸ ನಡೀತಾ ಇದೆ, ಸುಳ್ಳ? ಯಾವ್ದು ಸುಳ್ಳು? ವಂದೇ ಭಾರತ್ ಎಕ್ಸ್ಪ್ರೆಸ್ ಸುಳ್ಳ? ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಭಯೋತ್ಪಾದಕರ ಬೆನ್ನುಮೂಳೆ ಮುರಿದಿದ್ ಸುಳ್ಳ? ಕಿಸಾನ್ ಸಮ್ಮಾನ್ ಯೋಜನೆ ಕೊಟ್ಟಿದ್ ಸುಳ್ಳ? ಫಸಲ್ ಬಿಮಾ ಯೋಜನೆ ಕೊಟ್ಟಿದ್ ಸುಳ್ಳ?
ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗಿನ ಮೆಡಿಕಲ್ ಬಿಲ್ ಅನ್ನ ಮೋದಿ ಕೊಡ್ತಾರಲ್ಲ, ಅದು ಸುಳ್ಳ? ನಾನು ನಿಮ್ಮ ಹತ್ರ ಕೇಳ್ತೀನಿ, ಯಾರ ನೇತೃತ್ವ ಅವಶ್ಯಕತೆ ಅಂತ ಯೋಚನೆ ಮಾಡಿ ಮತ ಹಾಕ್ಬೇಕಾದ ಚುನಾವಣೆ. ಮೋದಿಯವರು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಬಡವರ ಪರವಾಗಿ ಕೆಲಸ ಮಾಡಿ ಬಡವರಿಗೆ ಬಲ ಕೊಟ್ಟು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಗೌರವ ತಂದುಕೊಟ್ಟು ನವೆಂಬರ್ ಇಪ್ಪತ್ತಾರನೇ ತಾರೀಕಿನ ಕಾಂಗ್ರೆಸ್ನವ್ರು ಇದ್ದಾಗ ವೆಂಕಟಶಿವಾರೆಡ್ಡಿ ಅವರೇ, ಕೃಷ್ಣಮೂರ್ತಿ ಅವರೇ, ಅವ್ರು ಕರೀತಿದ್ದು ಲಾ ಡೇ ಅಂತ. ಮೋದಿಯವರು ಬಂದ ಮೇಲೆ ಅದನ್ನ ಸಂವಿಧಾನ ಗೌರವ ದಿವಸ ಅಂತ ಕರೆಯೋಕೆ ಪ್ರಾರಂಭಿಸಿದ್ರು. ಅದಕ್ಕೆ ಮುಂಚೆ ಅದನ್ನ ಲಾ ಡೇ ಅಂತ ಕರೆಯೋರು. ನಮ್ಮ ಸಿದ್ದರಾಮಯ್ಯವರು ವಕೀಲರು, ಅವ್ರನ್ನ ಕೇಳ್ಬೇಕು ನೀವು ಏನಂತ ಕರೀತಿದ್ರು ಅಂದ್ರೆ ಲಾ ಡೇ. ನಮ್ಮ ರಮೇಶ್ ಕುಮಾರ್ ಅವರು ವಕೀಲರನ್ನು ಮೀರಿಸಿ ಮಾತಾಡೋರು, ಅವ್ರನ್ನ ಕೇಳ್ಬೇಕು. ದರೋಡೆ ಮಾಡಿದಾರ, ನುಡಿದಂತೆ ನಡೆದಿದ್ದಾರ ಅವರು. ನೋಡಿ, ಮೋದಿ ಎಲ್ಲೂ ಎದೆ ಬಡ್ಕೊಂಡಿಲ್ಲ, ಹಂಗೆ ಫ್ರೀ ಇಂಜೆಕ್ಷನ್ ಕೊಟ್ರು, ಎಲ್ಲೂ ಎದೆ ಬಡ್ಕೊಂಡಿಲ್ಲ. ಉಚಿತವಾಗಿ ಅನ್ನಭಾಗ್ಯ ಯೋಜನೆ ಲಕ್ಕಿ ಕೊಟ್ರು, ಎಲ್ಲೇ ಎದೆ ಬಡ್ಕೊಂಡಿಲ್ಲ. ಗ್ಯಾಸ್ ಕೊಟ್ರು, ಆಯುಷ್ಮಾನ್ ಭಾರತದ ಕೊಟ್ರು. ಅಷ್ಟ್ ಮಾತ್ರ ಅಲ್ರಿ, ಮನೆ ಮನೆ ಜಲ್ ಜೀವನ್ ಮಿಷನ್ ನೀರಲ್ದೆ ಇನ್ನೂ ಒಂದ್ ಮುಂದಕ್ಕೆ ಹೋಗ್ತೀನಿ. ಇದು ಬಿಟ್ಟುವೆ ನೋಡಿ, ಈ ನೆನೆ ಕಡೂರಾಗಿದ್ದೆ.
ಇದೆ ಅವ್ರಿಗಿಲ್ಲ ಓಟ್ ಹಾಕಕ್ಕೆ, ಬಟ್ ನಮಗಿದೆ. ನೀವೇನು ಇಪ್ಪತ್ತಾರನೇ ತಾರೀಕು ಓಟ್ ಹಾಕಕ್ ಹೋಗ್ತಿರೋ ಎನ್ ಡಿ ಎ ಅಭ್ಯರ್ಥಿ, ಬಟ್ ಇವಾಗ ನಾನು ಸಿಂಬಲ್ ನಾನು ಹೇಳ್ತೀನಿ, ಯಾಕಂದ್ರೆ ಕಮಲ ಇಲ್ಲ ಈ ಎಲೆಕ್ಷನ್ ಅಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ. ಇಲ್ಲಿರೋದು ತೆನೆ ಹೊತ್ತ ರೈತ ಮಹಿಳೆ, ಜೆಡಿಎಸ್ ಪಕ್ಷದ ಸಿಂಬಲ್ ಇದೆ. ಇಪ್ಪತ್ತಾರನೇ ತಾರೀಕು ಏನ್ ನೀವು ಎಲೆಕ್ಷನ್ ಓಟ್ ಹಾಕಕ್ ಹೋಗ್ತಿರೋ ತೆನೆ ಹೊತ್ತ ರೈತ ಮಹಿಳೆ ಸೀರಿಯಲ್ ನಂಬರ್ ಎರಡು, ಇದಕ್ಕೆ ನೀವು ಓಟ್ ಹಾಕ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಏನ್ ನಾಯಕರು, ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಚಿಕ್ಕದಾಗಿ ನಾವು ಇನ್ನ ಇವಾಗ ಬೆಳೀತಾ ಇರೋ ನಾಯಕರು, ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ, ಆ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ತರ ನಮ್ಮ ನೆಚ್ಚಿನ ಸಂಸತ್ ಸದಸ್ಯರಾದ ಶ್ರೀ ಮುನ್ಸ್ವಾಮಿರವರು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿರವರು ಮತ್ತು ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಇಂಚರ ಗೋವಿಂದರಾಜುರವರು ಮತ್ತೆ ನಮ್ಮ.
ಜನಪ್ರಿಯ ಶಾಸಕ ಶ್ರೀನಿವಾಸಪುರ ವೆಂಕಟೇಶ್ವರ ರೆಡ್ಡಿ ಅಣ್ಣವರು ಆಗಮಿಸಿದ್ದಾರೆ. ಅವರ ಜೊತೆಗೆ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬಣ್ಣ ಅವರು ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲ ಆಸನಗಳಲ್ಲಿ ಕೂತ್ಕೋಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಏನು ನಮ್ಮ ತಾಯಿ ಜಿಲ್ಲಾ ಪರಿಷತ್ ಅಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆ ಸೇವೆ ಮಾಡಿದಾರೋ, ಅದ್ರ ಜೊತೆ ಏನು ನಮ್ಮ ತಂದೆ ಹಿರಿಯ I A S officer ಆಗಲಿ ಮೈಸೂರು ಲ್ಯಾಂಪ್ಸ್ ಅಲ್ಲಿ ಕೆಲವು ಜನಕ್ಕೆ ಕೆಲಸ ಕೊಟ್ಟಿದ್ದಾರೋ, ಮತ್ತೆ ಡೈರಿ ಬೆಳಗಾವಿಯಲ್ಲಿ ಡೈರಿ ಮಾಡಿದಾರೋ, ಈ ಕೆಲಸಗಳೆಲ್ಲ ನೀವು ನೋಡಿದ್ದೀರಾ. ಹಿರಿಯರು ನೀವೆಲ್ಲ ನಿಮ್ಗೆ ಗೊತ್ತು ಯಾರು ಏನು ಅಂತ. ದಿವಂಗತ ಸಿ ಮುನಿಸ್ವಾಮಿ ಅವರು ಯಾರು ಅಂತ ಗೊತ್ತು, ಯುವಕರಿಗೆ ಸ್ವಲ್ಪ ಗೊತ್ತಿರಲ್ಲ. ಮತ್ತೆ ಆ ಡೈರಿ ಸ್ಥಾಪನೆ ಮಾಡಿದಾಗ ಆವತ್ತು ಏನು ಆ ಸ್ಥಳ ನಿಗದಿ ಮಾಡಬೇಕಾಗಿತ್ತು, ಆವತ್ತು ವೆಂಕಟರೆಡ್ಡಿಯವರು ಅಲ್ಲಿ ಆ ಸರ್ವೆ ಜಾಗದಲ್ಲಿ ಮತ್ತೆ ಎಲ್ಲ ನೋಡಿ.